ಎಲ್ಲ ವಾಪಸ್ ಹೋಗ್ತಾ ಇದಾರೆ ನೋಡಾಗ್ಲೇ.
ಒಳ್ಳೆಯರು ಬೇರೆ ಊರ.
ಬರೀ ಕಲಲು ಹೋಗಪ್ಪ.
ಬೇರೆ ಊರರು ಆಕೆ ಯಾಕೆ ಹೋಗ್ಬಿಡ್ತಾರೆ. ಆದ್ರೆ ರಾತ್ರಿ ಹೆಂಗಿರ್ತಾರೆ ಜನ.
ಹೌದು, ಬೆಳಗನು ಇರುತ್ತೆ ಜನ.
ಕರೆ ಇದು ಗುಡಿ ತುಂಬತನನು. ನಾವು ವಾರ ಸೋಮವಾರ ಗುರುವಾರ ಹೋಗ್ತಿದ್ವಿ.
ಕೊಟ್ಟೂರಲ್ಲಿ ಹೋಗುವಾಗಂತನು ಅದು ಬರೀ ಗುರುವಾರ ಸೋಮವಾರ ದೇವಸ್ಥಾನಕ್ಕೆ ಹೋಗೋದೇ ಹೋಗೋದು.
ದೀಪಾವಳಿಯಿಂದ ಹಿಡ್ದು ಪಲ್ಲಕ್ಕಿ ಉಣಿಸ್ತಾರ.
ಎಲ್ಲಾದ್ರ ಅವರು ಸರಣ ಅದು ವಿಡಿಯೋ ಮಾಡ್ಬೇಕು ಕಣ. ನಾನು ಲೈವ್ ಮಾಡಿದ್ರೆ ವಿಡಿಯೋ ಮಾಡಕ್ ಆಗಲ್ಲ.
ಹೋಗಿಲ್ಲ ಅಲ್ಲಿ.
ಬಾ ಪುಟ್ಟಿ. ಹಾ, ಹ್ಞೂ ಅಂತ. ಯಪ್ಪ, ಇಲ್ಲೇ ಇಷ್ಟು ಜನ ಐತಲ್, ಮುಂದೆ ಹೆಂಗ ಏನೋ.
ಸರಿ ಸರಿ ಅನ್ಕೊಂಡು.
ನಾ ಒಳ್ಳೆ ಬಾತ್ ಕೋಳಿ ಮಾಡ್ದಂಗ ಮತ್ತೆ. ನಮ್ ಗುಬ್ಬಿ ನಮ್ ತರಣ ಇದು ಯಾರು ನಮ್ಮ ಉದಯನ್ ಬಿಟ್ರೆ ಸುಮ್ ನುಸುಳ್ಕೊಂಡ್ ಹೋಗ್ಬಿಡ್ತಾರ ನೋಡ್ ಒಳಗಡೆ. ಉದಯನ್ ಕರ್ಕೊಂಡ್ ಬರಕಿತ್ತು, ಅವರಪ್ಪ ಎದ್ರಿದ ಬೇಡ ಅಂತ. ಬೇಡ ನಾನ್ ಕೇಳ್ದೆ ಲಕ್ಷ್ಮಿಗೆ, ಬೇಡ. ಅಯ್ಯೋ ಅಪ್ಪ, ಸಿಕ್ಕಾಪಟ್ಟೆ ಚಿದಗಾಗೇನ್ ಗೊತ್ತಾ, ಸ್ಕೂಲ್ ಹುಡುಗರೆಲ್ಲ ಹೊಡಿತಾನ. ಇದು ಮನೆ ಅಲ್ಲ ಶಾಲೆ. ಎಲ್ಲ ಹುಡುಗರಿಗೆ ಹೇಳೋದ ಅವನು, ಇದು ಮನೆ ಅಲ್ಲ ಶಾಲೆ.
ಇವತ್ತು ಓಪನ್ ಮಾಡಕ್. ಹ್ಞೂ, ಇದೆ ನೋಡು. ಬೆಳಗ್ಗೆಲ್ಲ ಟಿಫನ್ ಫ್ರೀ ಇತ್ತಂತ ಹೋಗಕ್ಕೆ.
ಟಿಫನ್ ಫ್ರೀ ಇರುತ್ತಂತ ತಿನ್ನಕ್ಕಾಗತ್ತಾ?
ಜಗ್ಗಿ ಜನ ತಿಂತಾರೆ ಪರವಾಗಿಲ್ಲ. ಕೊಟ್ರಷ್ಟು ತಿಂತಾನೆ ಬೆಳಿಗ್ಗೆ ಹೋಗಿ.
ಹಾ, ಅವನು ಕೊಟ್ರೆ ಬಿಡು, ಅವ್ನು ತಿಂದ್ ಬರ್ತಾನ ಹೋಗಿ.
ನಮ್ ಕೈಲಿ ಆಗಲ್ಲ.
ಪುಟಿ, ನಡ್ಯಕ ಬರಂಗಿಲ್ಲ ನಿನಗೆ, ಬರಕಲಿಲ್ಲ. ನನ್ ಫೋನ್ ಕೆಳ ಬಿದ್ದೋಗ್ತಿತ್ತು, ನಾನ್ ಆ ಕಡೆ ನೋಡ್ಕೊಂತ.
ಚೆನ್ನಾಗೈತೆ, ಚೆನ್ನಾಗೈತೆ ನೋಡ್ದೆಲೆ ಅಲ್ಲೇ.
ಏನು ಚೆನ್ನಾಗೈತೆ.
ಆಕಿ ಹಂಗ ಹಾಕಕ್ಕಾಯ್ತ ಕೇಳ್ರ ಅಂದ್ರೆ.
ಅಕ್ಕ, ನನ್ನ ಸಣ್ಣ ಆಗ್ಬಿಟ್ಟವು.
ನಾನು
ಕೂದ್ಲು ತುಂಬಾ ಸಾಫ್ಟ್ ಶೈನಿ ಆಗ್ಬಿಟ್ಟವು ಅವು.
ಹ್ಞೂ ಮತ್ತೆ.
ಅವು ಜರುಗ್ತಾವು ಕೂದ್ಲು, ಹೆಂಗ್ ಹಾಕೊಂಡ್ರೆ ಮತ್ತೆ ಅದೇ ಹಳೆ ಪದಕ್ಕೆ ಬರ್ತದ.
ಆ ಸಾಗರ್ ಜಡಿಗೆ ಹಂಗ ಇರಕ್ಕ ಕೂದ್ಲು.
ಹೌದಾ? ನಾನು ದುರ್ಗದಲ್ಲಿ ಡಿಗ್ರಿ ಮಾಡುವಾಗ ಒಂದ್ ಸರಿ ಹಾಕಿದ್ರು ಯಾರೋ ಹುಡುಗಿಯರು ಎಕ್ಸಾಮ್ಗೆ ಹೋಗುವಾಗ.
ಥಂಡಿ ಐತ್ ನೋಡಲ್ಲ.
ಹ್ಞೂ, ಅಲ್ಲೂ ಹೋದಾಗೆಲ್ಲ ಅನ್ಸಲ್ಲಕ್ಕ.
ಅಲ್ಲಿ ಬೆಚ್ಚಗೆ ಇರ್ತಾವ.
ಹೌದು. ನಾನು ಇಲ್ಲಿಂದ ಕನೆಕ್ಟ್ ಮಾಡ್ಬೇಕಿತ್ತಲ್ಲ.
ಅಲ್ಲೇ ಬರಕರ ಹೋಗೋಣ ಅಲ್ಲ, ಬರಕರ ಹೋಗೋಣ ಐತಿಲ್ಲ.
ಆರಾಮದೀರಾ? ಹ್ಞೂ, ವಾಯ್ ಬರ್ತೀವಿ. ಶೇಖರಪ್ಪನೇ ಅಂತೆ. ಅಪ್ಪ, ನಾನು ತೇರಿಗೆ ಬಂದಾಗ ಪಾದಯಾತ್ರೆ ಬಂದಿದ್ನಲ್ಲ, ಒಬ್ಬ ದೇವರೇ ಹೇಳ್ಬಾರ್ದು ಬಿಡೋದು. ಅಂದ್ರೆ ತರುಣ ನನ್ ಬರೋವರೆಗೂ ಕಾದಿದ್ದ ಅವನು. ಎಷ್ಟು ಗಂಟೆಗಿತ್ತಲ್ಲ ನಾನು ಬಂದಾಗ ಪಾದಯಾತ್ರೆ? ನನ್ ಪಾದಯಾತ್ರೆ ಬಂದಾಗ ಎಷ್ಟು ಗಂಟೆಗಿತ್ತಲ್ಲ?
ಹಲೋ, ಎಲ್ಲ ಇದ್ದೀರಾ?
ಹಾ, 12:30ನ 1 ಗಂಟೆ ಆಗಿತ್ತು.
ಹಾ, ಗುಡಿ ಇದ್ದೀರಾ? ಯಾವ ಸೈಡ್ ಇದ್ದೀರಾ? ಹಾ, ಬರತ್ತೆ.
ಏ, ಅವ್ರೆಲ್ಲ ಹೋದ್ರು?
ಅಲ್ಲೆಲ್ಲದರ ಗುಡಿ ತೆಗದಾರ.
ಅವ್ರ ಗುಡಿ ತಗೋರ್ ಬರಲ್ಲ.
ಅವ್ರಿಬ್ರಿಗೂ ಕರೆಕ್ಟ್ ಆಗ್ತದೆ ಫ್ರೆಂಡ್ಶಿಪ್ಪು. ಅವ್ರಿಬ್ರು ಭಾರಿ ಫ್ರೆಂಡ್.
ಅಲ್ಲ, ಮಧ್ಯಾಹ್ನ ಫೋನ್ ಮಾಡ್ಯಾನ. ಹಾ, ಮಾಮ ಮಾಮ ಬರ್ತದಂತ ಮಾಮ ಅಂತ ಹೇಳಕ್ಕಲ್ಲ. ಪಾಪ ಬರ್ತನಂತ ಅಂದ್ ಫೋನ್ ಮಾಡಕತ್ತಾನ. ನಾನು ಎಂತ ಕೇಳ್ತೀನಿ, ಮಾಮ ಅಂದದಕ್ಕೆ ನಾನು ಪ್ರಶಾಂತನ ಬಿಡು ಇವ್ನು ಮಾತಾಡೋದು ಅಂತಂದು, ಯಾರು ಬರ್ತಾರ ಪ್ರಶಾಂತೇನ ಅಂತ ಅಂದೆ. ಇಲ್ಲ ಇಲ್ಲ ಬಿಡಮ್ಮ, ನನ್ನ ಫ್ರೆಂಡ್ ಅಂತ.
ಬರ್ತಂದ್ ಬರ್ಲಿಲ್ಲ ಅಂದ್ರೆ ಅಂತ ಮತ್ತೆ ಆ ಅತ್ತಿಕ್ಕಿ ಚಿಕ್ಕ ಮತ್ತೆ ಕಳ್ಸ್ಲಿಲ್ಲ ಅಂದ್ರ ಹಿಂಗೆ ಯಾವಾಗನ?
ಹಿಂಗ ಹೋಗು.
ಏ, ನೀರ್ ತಗೊಳಕ್ ಇದ್ಕಣ, ಯಾಕೋ ಗಂಟ್ಲು ಒಣಗ್ತತ್ ನನಗೆ.
ಅಲ್ಲವ, ಪ್ರೇಮದೀಪ ಅಂಗಡಿ ತೆಗ್ದು ಭಾರಿ ಜನ ಇರ್ತಾರಲ್ಲಿ.
ನೀರ್
ನೀರಲ್ಲಿ ಸಿಗಲ್ಲ.
ಹೆಂಗಂತೀಯಲ್ಲಪ್ಪ, ಯಾಕೋ ಗಂಟ್ಲೆಲ್ಲ ಒಣಗ್ತೈತಿ.
ಹಿಂಗ ಹೋಗನ್ರ.
ಹಿಂಗೆ ಹಿಂಗೆ ದೂರ ಆಗುತ್ತೆ, ಬೇಡ, ಅಲ್ಲೇ ಬಾ.
ಆಂಟಿ, ಬಂದ್ ಮಾಡ ಬಾ ಮಾಡಂತ.
ಅಲ್ಲಿ ಎಣ್ಣೆ ಕೊಬ್ಬರಿ ತಗೋಣಂತ.
ಹ್ಮ್.
ಒಳಕ್ ಹೋಗಕ್ ಆಗಲ್ಲಲ್ಲ ಇವಾಗ. ಎಲ್ಲ ಕ್ಲೋಸ್ ಮಾಡಿದಾರೆ ನೋಡಲ್ಲ ಅಂಗಡಿ. ಅಬ್ಬಾ, ಶಿವ ಶಿವ ಶಿವ.
ಮೂಲೆ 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 ಮೂಲೆ.
ಹ್ಮ್.
ಸಂದ್ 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 ಸಂದ್.
ಹ್ಮ್. ಶಿವ ಶಿವ. ಸಂಧಿ ಇಲ್ಲೇನೆ ತಗೊಳಪ್ಪ ತಗ. ಕೊಟ್ಟೂರ್. ಹಾಯ್, ಹಲೋ, ನಮಸ್ತೆ Santosh sir. Hi, good. Hi, hello madam, ನಮಸ್ತೆ ನಮಸ್ತೆ. Thank you. Like done. Hello friends, ಹೇಳಿ. ಹಾಂ ಹಾಂ, ಮುಂದೆ ಸಿಗುತ್ತವ. ಇನ್ನೂ ಸ್ವಲ್ಪ ಹೊತ್ತು ಹೋಗ್ಬೇಕಲ್ಲ, 10 ಗಂಟೆ ಅಂದ್ರೆ ಫುಲ್ ಜನ.
11:30 ಆಕತಿ ದೇವ್ರ.
ಅದು ಬೆಳಿತೀರಿ ಎಷ್ಟು ಗಂಟೆಗೆ ಬೆಳಿತೀರಿ ಅವಾಗ?
12, 12:45, 12.
ನಾವೆಲ್ಲ ಓದುವಾಗ ಏನೇನೇ ಇರ್ಲಿಲ್ಲ ನೋಡಕ್ಕ ಇದು. ಎಲ್ಲ ಸಣ್ಣ ಸಣ್ಣ ಮಾಳಿಗೆ ಮನೆಗಳಿದ್ವು. ಹಾ, ತಗೊಳ್ಳಿ. ಹ್ಞೂ, ಬಂದೆ.
ಬರೀ 10 ರೂಪಾಯಿ, ಬರೀ 10 ರೂಪಾಯಿ, 10 ರೂಪಾಯಿ, 10 ರೂಪಾಯಿ.
ಹಾ.
ಫೋನು ಫೋನು ಕಳ್ತನ ಮಾಡ್ತಾರ.
ಕೈಯಲ್ಲಿರುತ್ತೆ, ಹೆಂಗ್ ತಗಂತಾರೆ? ಇವೆಲ್ಲ ನಾವ್ ಎಲ್ಲ ಇದ್ವಪ್ಪ ಇಲ್ಲಿ ಓದುವಾಗ. ಅವ ಆಂಟಿ ಪರಿಚಯ ನೋಡ, ಅದಕ್ಕೆ ಅಂತಾರೆ. ಇಲ್ಲಿದ್ದು ನೋಡಕ್ಕ, ಈ ಕಡೆ ರೂಮಲ್ಲಿ ಇದ್ವಿ ಅವಾಗ ನಾವು. ರೀಸೆಂಟಾಗಿ ಡಿ.ಎಡ್ ಮಾಡಿದ್ನಲ್ಲ ಅವಾಗ. ಹ್ಞೂ, ಹಿಂದ್ಗಡೆ ಅವ್ರು ಇಲ್ಲಿ ಹಿಂಗೆ ಐತಿ ಇದು, ಒಂದು ಚೇಂಜ್ ಆಗಿಲ್ಲ ನೋಡು. ಹ್ಞೂ.
ಅಕ್ಕ ಪುಟ್ಟಿ ಆಗಲ್ಲ ಬಿಡು, ಯಾವಾಗ ಬಂದು ಫ್ರೀ ಇದ್ದಾಗ ಒಂದ್ ದರ್ಶನ ಮಾಡ್ಕೊಂಡು ಹೋಗ್ತೀವಿ. ಅಲ್ಲ, ಇವಾಗ ಆಗಲ್ಲ, ಇವಾಗ ಒಳಗಡೆ ಹೋಗಕ್ ಆಗಲ್ಲ.
ನಾವು ಬೆಳಿಗ್ಗೆ ಹೋಗಿದ್ವಿ. ಆ ಕಡೆ ಸೈಡ್ ಅದ ತಗೊಂಡ್ ಹೋಗೋಣ.
ಹ್ಮ್.
ಬಾರ ಮೇಲೆ ಎಣ್ಣೆ ತಾನ ಎಣ್ಣೆ.
ಏನದ ಅಷ್ಟವಾಗಿ ಕೊಬ್ಬರಿ ಹಾಕ್ತದಾರ?
ಎಷ್ಟು ಜನ ಇದೀರಿ ನೋಡ್ರಿ, ಕೈ ಹಿಡ್ಕೊಂಡು.
ಏ ನೀನ್ ಮತ್ತೆ ನನ್ ಬಿಟ್ಟೋಗ್ಬೇಡ. ಹಾ ಬಾ, ಒಂದ್ ನಿಮಿಷ ತಡಿ. ಇದೇ ಫುಲ್ ಸಿಕ್ಕಾಪಟ್ಟೆ ಜನ ಐತೆ. ಏ ಅವ್ರು ಬರ್ತಾರೆ ತಡಿ ಒಂದ್ ನಿಮಿಷ, ಅವ್ರ ಏನ್ ತಗೊಂತಾರಂತಲ್ಲಿ. ಏ ನಾ ಮಾತಾಡಿ ಸಿಸ್ಟರ್. ಸಿಸ್ಟರ್ ನಾನು ಕಾರ್ತಿಕದಲ್ಲದೀನಿ ನೋಡಿ, ಕಾರ್ತಿಕೋತ್ಸವ ನೋಡಿ ಮುಂದೆ ಹೋಗ್ತೀನಿ ಇನ್ನೊಂದ್ ಸ್ವಲ್ಪ. ಏ ತರುಣ, ಇದು ನನಗೂ ಒಂದು. ನನಗೊಂದು ತಗೊಂತ. ಓಕೆ, ಅಮ್ಮ ಆಯ್ತು ನೋಡು, ಅಮ್ಮನ ಕೈ ಕೊಡು. ಅದ ಏನ್ ತಗೊಳೋದು ಗೊತ್ತಿಲ್ಲ ನನ್ಗೆ, ಕೇಳು. ಹ? ಅಕ್ಕ ಇಲ್ಲಿ ಈ ಕಡೆ ಬಾ.
ಬಾರ.
ಅಮ್ಮ, ನಾನು ಬರಕತ್ತಿ, ಅವು ಅಲ್ಲಿದಾವ, ನಾವು ಅಲ್ಲಿ ಬಂದು ನೀವು ಹೋಗಿ ಕರ್ಕೊಂಡು ಹೋಗ್ಬೇಕಾ? ಇಲ್ಲ.
ನೀ ಒಂಚೂರು ಹಿಡ್ಕೊಂಡ್ ಮ್ಯಾಗ ಹಿಡ್ಕೊಂಡ್ ಹಿಂಗ್ ತೋರ್ಸು.
ಸರಿ ಅಕ್ಕ, ಸ್ವಲ್ಪ.
ಬನ್ರಿ, ಈ ಕಡೆ ಬನ್ನಿ. ಬಾರಪ್ಪ. ಬನ್ನಿ, ಬನ್ನಿ ಸರ್. ಮೂಮೆಂಟ್ ಮಾಡಿ, ಬನ್ನಿ ಸರ್.
ಮ್ಯಾಲ ಹಿಡ್ಕೊ.
ಮೂಮೆಂಟ್ ಮಾಡಿ, ಮೂಮೆಂಟ್ ಮಾಡಿ, ಬೇಗ ಮೂಮೆಂಟ್ ಮಾಡಿ. ಮೊಬೈಲ್ ಬಿಡು. ಏ ಬ್ಲ್ಯಾಕ್ ಶರ್ಟ್, ಟಿ ಶರ್ಟ್, ನಿಮ್ಗೆ ಹೇಳ್ತಾರೆ, ಮೊಬೈಲ್ ಬಿಡೋ ದೋಸ್ತ. ಮುಂದೆ ಬನ್ನಿ ಸಿಸ್ಟರ್, ಬನ್ನಿ, ಬನ್ನಿ, ಮುಂದೆ ಬನ್ನಿ, ಮುಂದೆ ಬನ್ನಿ. ಕಳ್ಸಿ ಭವಾನಿ, ಕಳ್ಸಿ ಅವ್ರಿಗೆ. ಮುಂದೆ ಬನ್ನಿ. Right side, right side KSRP movement ಮಾಡಿ. ಬೆಳ್ಳಿ ಸಿಬ್ಬಂದಿಗಳು ಕ್ಲಿಯರ್ ಮಾಡಿಸಿ, ರೋಡ್ ಕ್ಲಿಯರ್ ಮಾಡಿಸಿ.
ಏನಕ್ಕ ಮತ್ ರೌಂಡಾ?
ಮೂಮೆಂಟ್ ಮಾಡಿ, ಮೂಮೆಂಟ್ ಮಾಡಿ.
ಹಿಂಗ ಹಿಂಗ.
ದಯವಿಟ್ಟು ಬೇಗ ಬೇಗ ಮುಂದೆ ಸಾಗಬೇಕು.
ಹಿಂಗೆ ಹಿಂಗೆ ರಿಟರ್ನ್ ಆಗ್ರಿ.
ಭಕ್ತಾದಿಗಳು ಜಾಸ್ತಿ ಇರೋದ್ರಿಂದ ಬೇಗ ಬೇಗನೆ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಮುಂದೆ ಸಾಗಬೇಕು. ಹೆಣ್ಣು ಮಕ್ಕಳು ತಮ್ಮ ತಮ್ಮ ಆಭರಣ ಮತ್ತು ಚಿಕ್ಕ ಮಕ್ಕಳ ಬಗ್ಗೆ ಎಚ್ಚರಿಕೆ ವಹಿಸಬೇಕು. ಬರ್ರಿ, ಬರ್ರಿ, ಮುಂದೆ ಬರ್ರಿ.
ಹೆಂಗಾರ ಟೈಮ್ ಪಾಸ್ ಆಗತ್ತಲ್ಲ.
ಶ್ರೀ ಗುರು ಕೊಟ್ಟೂರೇಶ್ವರ ಸ್ವಾಮಿಯ ಭಕ್ತಾದಿಗಳಲ್ಲಿ ವಿನಂತಿ, ಭಕ್ತಾದಿಗಳು ಬೇಗ ಬೇಗನೆ ಮುಂದೆ ಸಾಗಬೇಕು.
ಎಲ್ಲಿಗೆ ಹೋಗ್ಬೇಕು ನೀವು?
ಭಕ್ತಾದಿಗಳು ಜಾಸ್ತಿ ಇರುವುದರಿಂದ ಬೇಗ ಬೇಗನೆ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಮುಂದೆ ಸಾಗಬೇಕು. ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕು, ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕು, ಶ್ರೀ ಗುರು ಕೊಟ್ಟೂರೇಶ್ವರ ಮಹಾರಾಜ್ ಕು.
ಎಷ್ಟೊಂದು ತಾಣಕ್ಕಿತ್ತಲ್ಲ ಎಣ್ಣೆನು ಎಣ್ಣೆ.
ಸ್ವಾಮಿಯ ದರ್ಶನವನ್ನು ಸಾಗಬೇಕು.
ಹೋಗ್ರಮ್ಮ, ಮುಂದೆ ಹೋಗಿ, ಏ, ಹೋಗಿ, ಮುಂದೆ ಹೋಗಿ.
ಯಾರು ಮುಂದೆ ನಿಲ್ಲಬಾರ್ದು, ಗಟ್ಟಿ ಮುಂದೆ ಯಾರು ನಿಲ್ಲಬಾರ್ದು. ಸ್ವಾಮಿಯ
ತಡಿ, ಹಾಕ ನಂದು.
ಬೇಗ ಬೇಗನೆ ಸ್ವಾಮಿಯ ದರ್ಶನವನ್ನು ಮಾಡಿಕೊಂಡು ಮುಂದೆ ಸಾಗಬೇಕು. ಬರ್ರಿ, ಬರ್ರಿ.
ಏ ಅಕ್ಕ, ಕಡೆ.
ಮುಂದೆ ಸಾಗಬೇಕು. ನಿಂತ್ಕೋಬಾರ್ದು ಯಾರು. ಸಾರಿ ಮುಂದೆ ಸಾಗ್ರಿ.
ಅಕ್ಕ ತಡಿ ಇಲ್ಲಿ, ಒಂದ್ ಸೆಕೆಂಡ್ ತಡಿ ಇಲ್ಲಿ.
ಸುಡು ಅದು.
ಗಿಡಕ ಇಲ್ಲಿ.
ಪೊಲೀಸ್ನವರೊಂದಿಗೆ ಸಹಕಾರ ಕೊಡಬೇಕು ದಯವಿಟ್ಟು. ಎಲ್ಲರೂ ಶಾಂತಿ ರೀತಿಯಿಂದ ಸಹಕಾರ ಕೊಡಬೇಕು.
ಇಲ್ಲ ಅಂತ ಅದಕ್ಕೆ ಸುಡಬೇಕು.
ನೂಕು ನುಗ್ಗಲು ಮಾಡಬಾರ್ದು. ಬರ್ರಿ, ಬೇಗ ಬೇಗ ಬರ್ರಿ. ಗಟ್ಟಿ ಮುಂದೆ ಯಾರು ನಿಂದಿರಬಾರ್ದು.
ನೋಡ್ರಿ, ಹಾಕ್ಯಂತ ನೋಡ್ರಿ.
ತಡ್ರಿ ತಡ್ರಿ ತಡ್ರಿ, ಇದು ಸುಡ್ತಾ ಇಲ್ಲ.
ಓಪನ್ ಮಾಡ್ರಿ.
ಅಕ್ಕ ತಗೊಳ್ಳಿ. ಪುಟ್ಟಿ ಬಾ. ಆಯ್ ಶಿವಣ್ಣ. ಆಯ್ತಾ, ಮುಗೀತಾಕ? ಅಲ್ಲಿ ಹಚ್ಚಿ ಬರ್ಬೇಕಾ ಕಾರ್ತಿಕ್? ಇಷ್ಟೇನಾ? ಅಲ್ಲೆಲ್ಲೂ ಇಲ್ಲ.
ಲ್ಯಾಟಿಂಗ್ ಹೋಗೋದು.
ಹಿಂಗೆ ಹೋಗೋಣ.
ಕೊಬ್ಬರಿ ಅದು ಹಾಕಿ. ತರುಣ ಎಲ್ಲೋದ?
ಹಾ.
ತರುಣ.
ತರುಣ ಗೊತ್ತಿಲ್ಲ. ತರುಣ ಹಿಂದಿದ್ದಂಗ ನಾನು.
ತರುಣ ಕೊಬ್ಬರಿ ಹಾಕಿದೇನಮ್ಮ? ಹಾಕ್ಬೇಕಲ್ಲಿ.
ಅಲ್ಲ ಕಣೆ, ತರುಣ ಇಲ್ಲಲ್ಲ.
ಜೋರಾಗಿ ಹಾಕ್ತಾನೆ.
ಅಕ್ಕ ಮುಂದೆ ನಿಲ್ಸ್ಕೊಂಡು ಎಲ್ಲ ಹೋದ್ನೇನಪ್ಪ ಹಿಂದ.
ಏ ನಿಮ್ಮ.
ಉರಿತಲ್ಲಿ.
ಪುಟ್ಟಿ, ನಡಿ ಮುಂದೆ. ಮುಂದೆ ನಾವು ಹೋಗ್ತೀವಿ ತಡ್ರಿ ಮುಂದೆ. ಅಲ್ಲೆಲ್ಲ ದೀಪ ಇಲ್ಲ ಅಲ್ಲಿ ಆ ಕಡೆ ಎಲ್ಲ. ಅಲ್ಲ, ತರುಣಗ್ ಹಾಕು ಸ್ವಲ್ಪ. ನಡಿಯಪ್ಪ, ಸಾಕು.
ಹೇಳಕ್ ಕೇಳ್ರಿ, ವಾದಿ ಮಾಡಬೇಡ್ರಿ. ವಾದಿ ಮಾಡಬೇಡ್ರಿ, ತೀರ ಬರ.
ಎಲ್ಲ ಅದ ನೋಡಿ.